ಹಿರೇಕೋಡಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ಕೆಲ ಸದಸ್ಯರು ಲಕ್ಷಾಂತರ ರೂಪಾಯಿಗಳ ಭ್ರಷ್ಟಾಚಾರ ಮಾಡಿದ್ದಾರೆ ಎಂದು ಆರೋಪಿಸಿ 19 ಸದಸ್ಯರು ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಲು ಪ್ರಯತ್ನಿಸಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಜಡಿದ ಘಟನೆ ನಡೆದಿದೆ. ಒಟ್ಟು 30 ಗ್ರಾಮ ಪಂಚಾಯತ್ ಸದಸ್ಯರ ಬಲ ಹೊಂದಿರುವ ಹಿರೇಕೋಡಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ಕೆಲ ಸದಸ್ಯರು ಲಕ್ಷಾಂತರ ರೂಪಾಯಿಗಳ ಭ್ರಷ್ಟಾಚಾರ ಮಾಡಿದ್ದಾರೆ ಎಂದು ಆರೋಪಿಸಿ ಸದಸ್ಯರು ಇವತ್ತು ಅವಿಶ್ವಾಸ ಮಂಡನೆಗೆ ಮುಂದಾಗಿದ್ದರು. ಚಿಕ್ಕೋಡಿ ಉಪವಿಭಾಗಾಧಿಕಾರಿಗಳಾದ ಸುಭಾಷ್ ಸಂಪಗಾವಿ ನೇತೃತ್ವದಲ್ಲಿ ಅವಿಶ್ವಾಸಕ್ಕಾಗಿ ಸಭೆ ನಡೆಸಲಾಯಿತು. ಆದರೆ 19 ಸದಸ್ಯರು ಮಾತ್ರ ಸಭೆಗೆ ಆಗಮಿಸಿದ್ದು, ಅವಿಶ್ವಾಸಕ್ಕೆ ಕನಿಷ್ಠ 20 ಸದಸ್ಯರು ಬೇಕಾದ ಹಿನ್ನೆಲೆ ಓರ್ವ ಸದಸ್ಯ ಸಂಖ್ಯೆ ಕಡಿಮೆಯಾಗಿ ಅವಿಶ್ವಾಸ ನಿರ್ಣಯ ಮಂಡನೆ ವಿಫಲವಾಗಿದೆ. ಆನಂತರ 19 ಸದಸ್ಯರು ಹಾಗೂ ಸದಸ್ಯ ಅನಿತಾ ವಿಕ್ರಮ್ ಬನಗಿ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಭ್ರಷ್ಟಾಚಾರದ ಬಗ್ಗೆ ತನಿಖೆ ಮಾಡಿ ತಪ್ಪಿತಸ್ಥರನ್ನು ಶಿಕ್ಷೆ ಕೊಡಬೇಕು ಎಂದು ಆಗ್ರಹಿಸಿದರು. ಅನಿತಾ ವಿಕ್ರಮ್ ಬನಗಿ ಮತ್ತು ಸಮಾಜ ಸೇವಕರು ಇಮ್ರಾನ್ ಇಕ್ಬಾಲ್ ಜಮಾದಾರ್ ಇವರು ಮಾತನಾಡಿ, ತಪ್ಪಿತಸ್ಥರ ಮೇಲೆ ತನಿಖೆ ನಡೆಸಿ ಅವರಿಗೆ ಶಿಕ್ಷೆ ಕೊಡಬೇಕು ಮತ್ತು ಬಡ ಜನರಿಗೆ ಅನ್ಯಾಯ ಕೂಡ ಆಗಿದೆ, ಅವರಿಗೆ ನ್ಯಾಯ ಒದಗಿಸಿ ಕೊಡಬೇಕು ಎಂದು ಹೇಳಿದರು. ಅದೇ ರೀತಿ ಈ ಸಂದರ್ಭದಲ್ಲಿ ಆಕ್ರೋಶಗೊಂಡ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮಸ್ಥರು ಹಿರೇಕೋಡಿ ಗ್ರಾಮ ಪಂಚಾಯತ್ ಕಚೇರಿಗೆ ಬೀಗ ಹಾಕಿದ ಘಟನೆ ನಡೆಯಿತು. ಈ ವೇಳೆ ಉಪವಿಭಾಗಾಧಿಕಾರಿಗಳು ಸುಭಾಷ್ ಸಂಪಗಾವಿಯವರು ಮಾತನಾಡಿ, ಚಿಕ್ಕೋಡಿಯ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕಾಧಿಕಾರಿ ಪಿಡಿಒ ಹಾಗೂ ಸದಸ್ಯರ ಜೊತೆ ಸಭೆ ಮಾಡಿ ನ್ಯಾಯ ಒದಗಿಸುವ ಭರವಸೆ ನೀಡಿದರು. ಸ್ಥಳಕ್ಕೆ ಸಿಪಿಐ ವಿಶ್ವನಾಥ್ ಚೌಗ್ಲಾ, ಪಿಎಸ್ಐ ಬಸಗೌಡ ನೇರ್ಲಿ ಭೇಟಿ ನೀಡಿ ಬಿಗಿ ಬಂದೋಬಸ್ತ್ ಏರ್ಪಡಿಸಿದರು. ಕೆಲವು ಕಾಲ ಹಿರೇಕೋಡಿ ಗ್ರಾಮ ಪಂಚಾಯತ್ ಹಾಗೂ ಗ್ರಾಮದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಈ ವೇಳೆ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮಾನ್ಯರಿಗೆ ಎಸಿ ಸಾಹೇಬರು ಚಿಕ್ಕೋಡಿ, ಇಒ ಸಾಹೇಬರು ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯಿತಿ ಚಿಕ್ಕೋಡಿ. ವಿಷಯ ಏನೆಂದರೆ, ವರ್ಷ 2021ರಿಂದ ಇದುವರೆಗಿನ ಆದ ಹಿರೇಕುಡಿ ಗ್ರಾಮದಲ್ಲಿನ ಪಂಚಾಯಿತಿಯ ಎಲ್ಲ ಕೆಲಸ ಕಾರ್ಯಗಳ ಪರಿಶೀಲನೆ ಪಾರದರ್ಶಕತೆ, ಗ್ರಾಮದ ಜನರಿಗೆ ನ್ಯಾಯ ಒದಗಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಕಳಕಳಿಯಿಂದ ವಿನಂತಿಸುತ್ತೇನೆ. ಮೊದಲನೆಯದಾಗಿ, ಎನ್ಆರ್ಜಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಆದ ಖರ್ಚು ವೆಚ್ಚಿನ ಸವಿಸ್ತಾರವಾಗಿ ಮಾಹಿತಿ ನೀಡಬೇಕು. ಎರಡನೆಯದಾಗಿ, 15ನೇ ಹಣಕಾಸಿನ ಸಂಬಂಧಪಟ್ಟ ವಿವರವಾದ ಮಾಹಿತಿ ನೀಡಬೇಕು. ಮೂರನೆಯದಾಗಿ, ಸ್ಥಳೀಯ ಅನುದಾನದಲ್ಲಿ ನಡೆದ ಖರ್ಚು ವೆಚ್ಚಿನ ಸವಿಸ್ತಾರ ಮಾಹಿತಿ ನೀಡಬೇಕು. ನಾಲ್ಕನೆಯದಾಗಿ, ವರ್ಷ 2021ರಿಂದ ಇಲ್ಲಿಯವರೆಗೆ ಪ್ರತಿಯೊಂದು ಸಭೆಯ ಠರಾವು ನಕಲಿನ ಪಾರದರ್ಶಕ ವಿವರ ನೀಡಬೇಕು. ಐದನೆಯದಾಗಿ, ಜೆಜೆಎಂ ಜಲಜೀವನ ಯೋಜನೆಯ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಅನುದಾನ ಹಾಗೂ ಕೆಲಸದ ಗ್ರಾಮಸ್ಥರ ಎದುರಿಗೆ ಪರಿಶೀಲನೆಯಾಗಬೇಕು. ಆರು, ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಆದ ಎಸ್ಎಲ್ಡಬ್ಲ್ಯೂಎಂ ಕೆಲಸದ ಸವಿಸ್ತಾರವಾದ ಮಾಹಿತಿ ನೀಡಬೇಕು. ಈ ಎಲ್ಲ ವಿಷಯಗಳ ಸಂಬಂಧಪಟ್ಟ ಹಾಗೂ ಈ ಯೋಜನೆಗಳಿಗೆ ಸರ್ಕಾರದಿಂದ ಬಂದ ಅನುದಾನ, ಖರ್ಚು ವೆಚ್ಚಿನ ಸವಿಸ್ತಾರ ಮಾಹಿತಿ ನೀಡಬೇಕೆಂದು ಕಳಕಳಿಯಿಂದ ವಿನಂತಿಸುತ್ತೇನೆ. ಮಾಹಿತಿಗಾಗಿ ಬಯಸುವುದು ಗ್ರಾಮ ಪಂಚಾಯತಿ ಸದಸ್ಯ ಅನಿತಾ ವಿಕ್ರಮ್.
ಇವತ್ತಿನ ದಿವಸ ಹಿರೇಕೋಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಕುರಿತು ಸಭೆಯನ್ನು ಕರೆಯಲಾಗಿತ್ತು. ಶ್ರೀ ಅಶೋಕ್ ಪೂಜಾರಿ ಹಾಗೂ ಇತರರು 10 ಜನ ಸದಸ್ಯರು ಕೂಡಿಕೊಂಡು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಕುರಿತು ದಿನಾಂಕ 10-1-2025ರಂದು ಅರ್ಜಿಯನ್ನು ಸಲ್ಲಿಸಿದ್ರು. ಆ ಕಾರಣಕ್ಕಾಗಿ ನಾವು 23-1-2025ಕ್ಕೆ ಎಲ್ಲ ಸದಸ್ಯರಿಗೂ ನಾವು ನೋಟಿಸನ್ನು ಕೊಡಲಾಗಿತ್ತು. ಇವತ್ತಿನ ದಿವಸ 10-2-2025ರಂದು ನಾವು ಅವಿಶ್ವಾಸ ಗೊತ್ತುವಳಿಯ ಸಭೆಯನ್ನು ಮಂಡಿಸಲು ಇವತ್ತಿನ ದಿವಸ ನಾವು ನಿಗದಿಪಡಿಸಲಾಗಿತ್ತು. ಒಟ್ಟು ಇರ್ತಕ್ಕಂಥ ಸದಸ್ಯರು 30. ಅದರಲ್ಲಿ ಬರ್ತಕ್ಕಂಥ ಕೋರಂ ಭರ್ತಿ ಆಗ್ಬೇಕಾದ್ರೆ 2/3 ಮೆಜಾರಿಟಿ, ಅಂದರೆ 20 ಜನ ಸದಸ್ಯರು ಹಾಜರಿರಬೇಕಾಗಿತ್ತು. ಇಲ್ಲಿರ್ತಕ್ಕಂಥ ಸದಸ್ಯರು 19 ಜನ ಮಾತ್ರ ಹಾಜರಾಗಿದ್ದರು. ಆದ ಕಾರಣಕ್ಕಾಗಿ ಸದರಿ ಸಭೆಯನ್ನು ಸೆಕ್ಷನ್ 49ರ ಪ್ರಕಾರ ನಾವು ವಿಸರ್ಜನೆಯನ್ನು ಮಾಡಲಾಯಿತು. ಯಾವುದೇ ಕಾರಣಕ್ಕೆ ಇದರ ಅವಿಶ್ವಾಸ ಗೊತ್ತುವಳಿ ಅಂತ ನಾವು ಪರಿಗಣಿಸಲು ಆಗಲಿಲ್ಲ. ಅದರದ್ದು ರೀಸನ್ ಬರಂಗಿಲ್ಲ ರೀ. ಏನೈತಿ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಆ ಮೆಂಬರ್ಗಳಿಗೆ ಅವರಿಗೆ ಸರಿಯಾಗಿಲ್ಲ ಅಂತಾರೆ, ಅವಿಶ್ವಾಸ ಗೊತ್ತುವಳಿಗೆ ಅರ್ಜಿಯನ್ನು ಕೊಟ್ಟಿರ್ತಾರೆ. ಅರ್ಜಿ ಕೊಟ್ಟದ್ದು ಸತ್ಯಾಸತ್ಯತೆಯನ್ನು ಕಂಡುಕೊಳ್ಳೋ ಸಲುವಾಗಿ ನಾವು ಬಂದಿರ್ತೀವಿ. ಅವರು ಇರ್ತಕ್ಕಂಥ ಮೆಜಾರಿಟಿ ಅವರ ಭರ್ತಿ ಆಗಬೇಕಾಗಿತ್ತು. ಅವರ ಭರ್ತಿ ಆಗದೇ ಇರೋದ್ರಿಂದ ನಾವು ಸಭೆಯನ್ನು ಮುಂದುವರಿಸಲು ಬರೋದಿಲ್ಲ.
ಸರ್, ಕೆಲವೊಂದು ಜನರ ಆರೋಪ.
ಬಗ್ಗೆ ಇಒ ಅದಾರೆ, ಇಒ ಅವರು ಅದನ್ನು ತನಿಖೆ ಮಾಡ್ತಾರೆ. ಇದ್ರ ಬಗ್ಗೆ ನನಗೇನಾದ್ರು ರೈಟಿಂಗ್ನಾಗ ಕೊಟ್ಟರೆ ನಾನು ಅದ್ರ ಬಗ್ಗೆ ತನಿಖೆ ಮಾಡಕ್ಕೆ ಕಳಿಸ್ತೀನಿ.
Okay sir.
ಗ್ರಾಮ ಪಂಚಾಯತಿ, ಹಿರೇಕುಡಿ ಗ್ರಾಮ ಪಂಚಾಯತಿಯಲ್ಲಿ ಭ್ರಷ್ಟಾಚಾರ ಬಹಳ ಆಗೈತ್ರಿ. ಇವನ್ನ ನಾ ಒಂದು ಮೆಂಬರ್ ಆಗಿ ನಾ ಎಷ್ಟೋ ಸಲ ಎಲ್ಲ ಡಾಕ್ಯುಮೆಂಟ್ ಕೇಳಿದ್ರೆ ಇನ್ನ ಕೊಟ್ಟಿಲ್ಲ. ಮತ್ತೆ ಏನ ಅಂತ ಕಿಶಿಂದ ನನಗ ತಿಳಿಯಲಿಲ್ಲ, ಬಹಳ ಭ್ರಷ್ಟಾಚಾರ ಆಗೈತ್ರಿ. ಈಗ ನಮ್ ಸಾರ್ವಜನಿಕ ಅಂತಾರು ನಾ ಅಲಿಗೇಷನ್ ನೀವ್ ಯಾಕೆ ಮಾಡವಾರಿ ಅಂತಂದ್ರೆ, ಇವನ್ ನನ್ ಹಿಡ್ಕೊಂಡ ಹೇಳ್ತೇನ್ರಿ, ಒಬ್ಬ ಮೆಂಬರ್ ಅದೇನು, ನಾನ್ ಹಿಡ್ಕೊಂಡ ನೀವ್ ಅಲಿಗೇಷನ್ ಮಾಡಕ್ ರೆಡಿ ಆಗ್ರಿ, ನಾ ಎಲ್ಲದಕ್ಕೂ ಸಾಥ್ ಕೊಡ್ತೇನು. ಮತ್ತ ಏನ್ ಹಳೆ ಕಲ್ಲು ಹೊಸ ಬಿಲ್ಲು ಅಂದಂಗ್ರಿ, ಇದು ಹೆಂಗಾಗೈತ್ರಿ, ಒಂದ್ ಹಳಿದ ಏನ್ರಿ ತೋರ್ಸುದು, ಅದ್ರ ಮ್ಯಾಗ ಬಿಲ್ ತೆಗೆಯೋದು ಹಿಂಗಾಗೈತ್ರಿ. ನನಗ್ ಗುರ್ತ ಇಲ್ರಿ ಇದು ವಿಷಯ. ಬಾಳ ಅಂದ್ರೆ ಇದ್ರ ತಿಳ್ಕೊಬೇಕಾದ್ರ ಬಾಳ ಇನ್ನ ಹಿಂದ್ಗಡೆ ಇದೇನಂತ ಹಿಂಗ ಅನ್ಸಾಕತೈತ್ರಿ. ಈಗ ಏನಾರೇ ಆಗ್ಲಿ, ಒಟ್ಟ ನಮಗ್ ನ್ಯಾಯ ಸಿಗು ಮಟ ಪಂಚಾಯತಿದಾಗ ಕೀಲಿ ಹಾಕ್ತೇವ್ರಿ.
ಏನ್ ಭ್ರಷ್ಟಾಚಾರ ಆಗೈತೆ?
ಏನೇನಾಗೈತೆ?
ಭ್ರಷ್ಟಾಚಾರ ಅಂದ್ರೆ ಎಲ್ಲದಕ್ಕೂ ರೀ. ಯಾವ್ದೋ ಒಂದ್ ವಿಷಯ, ಒಂದ್ ಕಚ್ಚಾ ರಸ್ತಾ ಮಾಡ್ಲಿ ರೀ, ಏನಾಗ್ಲಿ, ನಾನ್ ಕೇಳಿದಾಗ ಏ ಇಲ್ಲ, ಇದು ಮಾಡಕ್ ಬರಂಗಿಲ್ಲ ಅಂತಾರ. ಅವ್ರೆಲ್ಲ ಅವ್ರವ್ರ ತರ ಹೆಂಗ ಮಾಡ್ಕೋತಾರ್ರಿ, ವಾರ್ಡ್ದಾಗ ಹೆಂಗ್ ಮಾಡ್ಕೋತಾರೋ. ನಮ್ಮ ಜನ ನನಗೂ ಕೇಳಾಕತ್ತಿದಾರ್ರಿ. ಎನ್ಆರ್ಜಿ ಕೆಲಸ ಮಾಡ್ಬೇಕಾದ್ರೂ ಲೇಬರ್ ಹಚ್ಚಿ ಏನ ಮಾಡಿಲ್ಲ, JCBನ ಹಚ್ಚಿದಾರ್ರಿ. ಆದ್ರನು ಮತ್ತ ನಾ ಏನಂತೇನ್ರಿ, ಎಲ್ಲ ನೀವು ಎಲ್ಲ ಮಾಡ್ಕೊಳಕ್ ಬರ್ತಿದ್ದಿ, ನನಗ್ ಯಾಕೆ ನೀವು ಕೆಲ್ಸಗಳು ಕೊಡ್ಬೇಕಾದ್ರೆ ನೀವು ತಕರಾರು ಮಾಡ್ತೀರಿ? ನನಗ್ ಜನ ಕೇಳ್ತಾರ, ಅವ್ರು ಮಾಡ್ತಾರ್ರಿ ವೈನಿ, ನೀವ್ ಯಾಕೆ ಮಾಡಂಗಿಲ್ಲ? ಒಂದ ಗಿಡಗಂಟಿ ಕಟ್ ಮಾಡ್ಬೇಕಾದ್ರ 45,000 ರೂಪಾಯಿ ಬಿಲ್ ಹಾಕಿದ್ದಾರೆ. ನನ್ ಮಾಡಿದ ಕೆಲ್ಸನ ಆಗಿಲ್ರಿ. ಹುಡುಗರು ಬಸ್ ಹೋಗುದ್ ಮುಂದ್ ನನಗ ಕಂಪ್ಲೇಂಟ್ ಮಾಡಿದ್ರಿ ಅವ್ರು, ವೈನಿ ಅದಷ್ಟು ತಗಸ್ರಿ, ಅನ್ನಗಳು ಮಾಡ್ತಿದ್ರು, ನೀವು ಈಗ ಒಟ್ಟ ಕ್ಲೀನ್ ಅಪ್ ಮಾಡಂಗಿಲ್ಲ ಅಂತ. ನನ್ ಲೇನಾಗ ಬಂದಾಗ ಕೇಳಿದ್ರ ಇಲ್ಲ ಅಂತಂದಾರ್ರಿ ಅವಾಗ. ಮತ್ತೆ ಹಿಂಗಾಗಿ ಅವ್ಯವಹಾರ ಜಾಸ್ತಿ ಆಗಿದೆ ರೀ.
ಎಷ್ಟು ಅವ್ಯವಹಾರ ಆಗಿದೆ?
ಬಹಳ, 50-80 ಲಕ್ಷ ಮಟ ಅವ್ಯವಹಾರ ಆಗೈತೆ ಅಂತ ನಂಗೆ ಐತ್ರಿ.
ಇವತ್ತು AC ಸಾಹೇಬ್ರು ಬಂದಿದ್ರು, ಎದಕ್ ಬಂದಿದ್ರು?
ಅವರಿಗೆ ನಾವ ಹೇಳಿದ್ವಿ, ಅವಿಶ್ವಾಸ ವ್ಯಕ್ತಪಡಿಸಿ ಅಧ್ಯಕ್ಷ ಉಪಾಧ್ಯಕ್ಷನ ಕೆಳಗೆ ಇಳಿಸ್ಬೇಕಂತ, ಅವ್ರು ಮಾಡಿದ್ದ ಅವ್ರಿಗೆ ಸಪೋರ್ಟ್ ಮಾಡಬಾರ್ದತ್ತ ಅವಿಶ್ವಾಸಕ್ಕೆ ನಾ ಸಾಥ್ ಕೊಟ್ಟು ಅವ್ರನ್ನ ಇಳಿಸ್ಬೇಕಂತ ನಾವು ಮಾಡಿದ್ವಿ. ಅದಾಗ್ಲಿಲ್ಲ. ಆಗ್ಲಿಲ್ಲ ಆದ್ರೂ ಇಲ್ಲ, ಅವ್ರು ಮಾಡಿದ ಭ್ರಷ್ಟಾಚಾರ ಮಾಡಿದಾರ ಅಂದ್ರೆ ಅದಕ್ಕ ಗ್ರಾಮಸ್ಥರು ಬಿ ಮತ್ತ್ 19 ಮೆಂಬರ್ಸ್ ಕೂಡಿಕೆಶಿಂದ ಇನ್ನ 8 ತಿಂಗಳ ಅದ ರೀ. 8 ತಿಂಗಳ ಮಟ್ಟ ನಾವ್ ಏನೇ ಕೆಲಸ ಮಾಡಕ್ ಕೊಡಂಗಿಲ್ಲ. ಅವರೆಲ್ಲ ಡೀಟೇಲ್ಸ್ ಕೊಡೋ ಮಟ್ಟ ನಾವ್ ಏನೋ ಮಾಡಕ್ ಕೊಡಂಗಿಲ್ಲ.
ಓಕೆ.
ಬಾಯ್.
ಆದಷ್ಟ ಭಾಳ ಅಂದ್ರೆ ಭಾಳ ಮಿತಿ ಮೀರಿ ಇದಾಗೈತ್ರಿ, ಅಂದ್ರೆ ಅವ್ಯವಹಾರ ಆಗೈತಿ. ಪ್ಲಸ್ ಇಲ್ಲಿ ನಮ್ದು 15 ಫೈನಾನ್ಸ್ 14 ಎಲ್ಲಾನು ಮಾಡಿದರು. ಸ್ಥಳೀಯ ಶಾಸಕರು ಇಲ್ಲಿಂದ ಎಕ್ಸಂಬದಿಂದ ಚಿಕ್ಕೋಡಿವರೆಗೆ ಇದು ತೆಗ್ದಿದ್ರು, ಅದು ಹನುಮ ಮಾಲದ ಇದು. ಅದರಲ್ಲಿ ಖರ್ಚು ಮಾಡಿದ 85,000 ರೂಪಾಯಿ ಇಲ್ಲಿ ಖರ್ಚು ಹಾಕ್ಯಾರ್ರಿ. ಪಂಚಾಯತಿ ಒಳಗೆ 85,000 ರೂಪಾಯಿ ಖರ್ಚು ಹಾಕ್ಯಾರ. ಅದನ್ನು ಯಾರಿಗೆ ಮೆಂಬರ್ ಗೊತ್ತಿಲ್ಲ, ಟ್ರಾವ್ ಇಲ್ಲ, ಮೀಟಿಂಗ್ದಾಗ ಏನೂ ಇಲ್ಲ. ಮತ್ತೆ
85,000 ರೂಪಾಯಿ ಏನ್ ಖರ್ಚು ಮಾಡಿದಾರೆ?
ಏನ್ ಗೊತ್ತಿಲ್ಲ ಖರ್ಚು ಅಂತ ಹೇಳಿ 84,000 ರೂಪಾಯಿ ಬರ್ದಾರ್ರಿ ಅವರು, ಖರ್ಚು ಅಂತ ಬರ್ದಾರು. ಮತ್ತೊಂದು ವಿಷಯ ಅಂದ್ರೆ, ಕಳೆದ 4 ವರ್ಷದಿಂದ 2021ರಿಂದ ಹಿಡ್ಕೊಂಡು ಇಲ್ಲಿ ತನ ಈಗ ಇಲೆಕ್ಷನ್ ಆದಾಗಿಂದ ಚುನಾಯಿತ ಆದ ನಂತರ ಇಲ್ಲಿವರೆಗೆ ಎಲ್ಲ ನಮ್ಗೆ ಮಾನ್ಯ ಯುವ ಸಾಹೇಬ್ರು, AC ಸಾಹೇಬ್ರು ಇವ್ರು ಹೇಳಿವ್ ನಾವು. ಈಗ ಆಗಿಲ್ಲ ಅಂದ್ರೆ CS ಸಾಹೇಬ್ರು ಹೋಗಿ ಭೇಟಿಯಾಗಿ ಬರ್ತೀವಿ, DC ಸಾಹೇಬ್ರು ಮನವಿ ಕೊಡ್ತೀವಿ. ನಮ್ದು ಇಡೀ ಹಿರಿಕುಡಿ ಗ್ರಾಮದ ಏನ್ ಅನ್ಯಾಯ ಅವ್ಯವಹಾರ ಆಗಿತ್ತಲ್ಲ, ಅದೆಲ್ಲ ಕ್ಲಿಯರ್ ಆಗೋ ಮಟ್ಟ ನಾವು ಪಂಚಾಯತಿಗೆ ಇವತ್ತು ಬೀಗ ಹಾಕ್ತಾ ಇದೀವಿ. ಯಾರು ಬಂದ್ರು ನಾವು ಬೀಗ ತೆಗಿಯಂಗಿಲ್ಲ. ಇಲ್ಲಿಂದ AC ಸಾಹೇಬ್ರು 1 ಗಂಟೆಗೆ ನಮ್ಗೆ ಕರ್ದಾರ್ರಿ, ಅಲ್ಲಿ ಹೋಗ್ತೀವಿ, AC ಸಾಹೇಬ್ರನ್ನು ಭೇಟಿ ಆಗ್ತೀವಿ. ಆಗಿಲ್ಲ ಅಂದ್ರೆ ನಾಳೆಗೆ ನಾವು DC ಸಾಹೇಬ್ರ ಹತ್ರ ಹೋಗಿ ಧರಣಿ ಕುಂದಿರ್ತೀವಿ. ಈ ನಮ್ ಗ್ರಾಮಕ್ಕೆ ಆಗಿದ್ದ ಅನ್ಯಾಯ ಮತ್ತು ತಿರುಗಿ 24 ಈಗ ಬರುವಂತ 8-9 ತಿಂಗಳಲ್ಲಿ ಪಂಚಾಯತ್ ಚುನಾವಣೆ ಐತ್ರಿ. ಮತ್ತು ದಯವಿಟ್ಟು ಹಿರಿಕುಡಿ ಗ್ರಾಮದ ಎಲ್ಲ ಈ ಮಾಧ್ಯಮದ ಮುಖಾಂತರ ಇಡೀ ಹಿರಿಕುಡಿ ಗ್ರಾಮದ ಮತದಾರರಿಗೆ ಮತ್ತು ಗ್ರಾಮಸ್ಥರಿಗೆ ನಾವು ವಿನಂತಿ ಮಾಡ್ಕೋತೀನಿ, ಇನ್ನ ಟೈಮ್ ಐತಿ ನಿಮ್ಮ ಹತ್ರ. ಈ ಮತದಾನ ಮಾಡೋಕಿನ್ನ ಮೊದಲು ಯೋಚನೆ ಮಾಡಿ ಮಾಡ್ರಿ. ಯಾರಿಗೆ ಆರಿಸ್ಬೇಕು, ಯಾರು ಅದ್ರ ತಕ್ಕಂಗೆ ಇದಾರೋ ಅವ್ರಿಗೆ ಆರಿಸ್ರಿ, ಪಂಚಾಯತಿಗೆ ಕಳಿಸ್ರಿ. ನಾ ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ, ನಾನು ಚುನಾವಣೆಗೆ ಗೊತ್ತಿಲ್ಲ ಮತ್ತು ಕೊಂಡೋದು ಇಲ್ಲ. ಮತ್ತೊಂದು ವಿಷಯ ಅಂದ್ರೆ, ಮುಂದ್ ಬರೋ ದಿನಮಾನದಾಗ ಈ ರೀತಿ ಆಗ್ಬಾರ್ದು ಅನ್ನೋದು ಒಂದು ವಿಷಯ ನಿಮ್ ಗಮನಕ್ಕೆ ಇರ್ಲಿ ಇಡೀ ಗ್ರಾಮಸ್ಥರಿಗೆ.
ಯಾರು ಮಾಡ್ಯಾರ?
ನಮಗ್ ಈಗ ಹಾಲಿ 2021ರಿಂದ ಆಗಿದ್ 4 ವರ್ಷದಾಗ ಯಾರ ಅಧ್ಯಕ್ಷ, ಯಾರು ಉಪಾಧ್ಯಕ್ಷ ಇದಾರು, ಯಾರ ಅಭಿವೃದ್ಧಿ ಅಧಿಕಾರಿ ಇದಾರು, ಅದ್ ನಾವು ಹೆಸರು ನಮ್ಗ ಇದಿಲ್ಲ. ಬಟ್ ಅವ್ರ ತಕ್ಕಂಗ ಏನ್ ಅವ್ಯವಹಾರ ಮಾಡೋದೆಲ್ಲ ತನಿಖೆ ಆಗ್ಬೇಕು. ಅಂದಾಜ್ ಈಗ ಸದ್ಯದ ಆಗಿದ್ದ 60-70 ಲಕ್ಷ ರೂಪಾಯಿ ಐತಿ. ಅದ್ರ ಬಗ್ಗೆನೂ ಇನ್ಕ್ವೈರಿ ಆಗ್ಬೇಕ್ರಿ. ನಾವು AC ಸಾಹೇಬ್ರು ನಮ್ಗೆ ಅದ್ರ ಬಗ್ಗೆ ನಮ್ಗೆ ಸಹಕಾರ ನೀಡ್ಲಿಲ್ಲ ಅಂದ್ರೆ ನಾವು DC ಸಾಹೇಬ್ರ ಹತ್ರನೂ ಹೋಗ್ತೀವಿ. ಇಮ್ರಾನ್ ಜಮಾದಾರ್, ಸಾಮಾಜಿಕ ಕಾರ್ಯಕರ್ತ.